ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ಇನ್ನೊಂದು ಒಳ್ಳೆ ಟಿಪ್ ಒಂದಿಗೆ ನಿಮ್ಮ ಹತ್ರ ಬಂದಿದ್ದೀನಿ. ಅದು ಏನು ಅಂದರೆ, ಶುಕ್ರವಾರ ಇವತ್ತಿನ ದಿವಸ ಹುಣ್ಣಿಮೆ ಇದೆ, Karthika hunnime ಗೊತ್ತಿರೋದೆ. ಸೊ ಶುಕ್ರವಾರ ದಿವಸ ಮಾಡಬೇಕಾಗಿರೋ ಅಫಿರ್ಮೇಷನ್ ಇದು. ಎಸ್ಪೆಷಲಿ ಹುಣ್ಣಿಮೆ ಬಂದಿರೋದ್ರಿಂದ ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಡಬಲ್ ಡಬಲ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 200% ಎಫರ್ಟ್ ನಿಮ್ಮದು ಇದ್ದು 200% ರಿಸಲ್ಟ್ ನೀವು ಪಡಿಬೇಕಂದ್ರೆ ಇವತ್ತಿನ ದಿವಸ ನಾನು ಹೇಳೋ ಈ ಒಂದು ಏಂಜಲ್ ನಂಬರ್ ಸಮೇತ ನೀವು ಈ ಸಣ್ಣ ಅಫಿರ್ಮೇಷನ್ ಮಾಡಿದ್ರೆ ನಿಮಗೆ ಹಣ ಅನ್ನೋದು ನಿಮ್ಮ ಹತ್ರ ಹರಿದು ಬರ್ತಾ ಇರುತ್ತೆ. ಹಣಕ್ಕೆ ಕೊರತೆ ಅನ್ನೋದಿರಲ್ಲ. ನಿಮ್ಗೆ ಏನೇ ಒಂದು ಇಂಪಾರ್ಟೆಂಟ್ ಕೆಲಸ, ನಿಮಗೆ ಹಣ ನೀಡ್ಫುಲ್ ಇದೆ, ಆವತ್ತು ಹಣ ಯಾವ ಕಡೆಯಿಂದಾದರೂ ಹರಿದು ಬರುತ್ತೆ. ಮೇಡಮ್ ಇವೆಲ್ಲ ಆಗುತ್ತಾ ಅಂದರೆ ಕಂಪಲ್ಸರಿ ನೀವು ಎಫರ್ಟ್ ಕಡಿ, ಯಾವ ಕಡೆ ಬೇಕಿದ್ರೂ ನಿಮಗೆ ಹಣ ಬರ್ಬೋದು. ನಾನು ದುಡಿತಾ ಇರೋದು ಒಂದೇ ದುಡಿಮೆ, ನಮ್ಗೆ ಹೆಂಗೆ ದುಡಿಮೆ ಬರುತ್ತೆ, ಹೆಚ್ಚಿನ ಅವಕಾಶ ಎಲ್ಲಿಂದ ಬರುತ್ತೆ ಅಂದರೆ ಹಣ ಕೊಡ್ಲಿಕ್ಕೆ ಯೂನಿವರ್ಸ್ ರೆಡಿಯಾಗಿರ್ತದೆ, ದೇವ್ರು ರೆಡಿಯಾಗಿರ್ತದೆ. ನೀವು ಮಾಡಬೇಕಾಗಿರೋದಷ್ಟೇ ನಿಮ್ಮ ಸಂಕಲ್ಪ, ನಿಮ್ಮ ಒಂದು ಪೂಜೆ, ನಿಮ್ಮ ಒಂದು ಅಫಿರ್ಮೇಷನ್ನ ಯೂನಿವರ್ಸ್ಗೆ ಕನೆಕ್ಟ್ ಮಾಡೋದು, ಪ್ರೇಯರ್ ಮಾಡೋದು. ನಿಮ್ಗೆ ಏನು ಬೇಕೋ ಅದು ಪಡೆಯೋಕ್ಕೆ ನೀವು ರೆಡಿ ಇರಬೇಕಷ್ಟೇ. ಯೂನಿವರ್ಸ್ ಕೊಡ್ಲಿಕ್ಕೆ ಯಾವತ್ತೂ ರೆಡಿಯಾಗಿರ್ತದೆ. ಸೊ ಲೇಟ್ ಮಾಡದೆ ವಿಡಿಯೋಕ್ಕೆ ಬಂದ್ಬಿಡೋಣ. ಅದು ಯಾವ ಏಂಜಲ್ ನಂಬರ್ ಯಾವ ಥರ ಅಫಿರ್ಮೇಷನ್ ಮಾಡ್ಕೊಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. 786 ಬಗ್ಗೆ ಎಲ್ಲರೂ ಕೇಳೇ ಇರ್ತಾರೆ. 786 ಅನ್ನೋದು most powerful angel number. So ಶುಕ್ರವಾರ ದಿವಸ 5:30ರಿಂದ 6:30ರವರೆಗೆ, ಅಂದರೆ 5:45ರಿಂದ 6:45 ಒಳಗಡೆ ಈ ಒಂದು ಅಫಿರ್ಮೇಷನ್ ಮಾಡಬೇಕು. ಈ ಒಂದು ನೋಟ್ ಸಮೇತ ಅದು ಯಾವುದೇ ಶುಕ್ರವಾರ ಬೇಕಿದ್ರೂ ಮಾಡ್ಬೋದು. ಎಸ್ಪೆಷಲಿ ಇವತ್ತು ಹುಣ್ಣಿಮೆ ಬಂದಿರೋದ್ರಿಂದ ಇವತ್ತು ಮಾಡಿ 200% ರಿಸಲ್ಟ್ ಪಡೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಥರ ಎಂಡಲ್ಲಿ ಬೇಕಾದ್ರೆ ಇರಬಹುದು 786, ಅಥವಾ ಫ್ರಂಟಲ್ಲಿ ಬೇಕಿದ್ರೂ ಇಡಬಹುದು. ಇದು 786 ಅನ್ನೋದು ಎಂಡಲ್ಲಿದೆ. ಸೊ ಈ ಒಂದು ನೋಟ್ನ ತಗೊಂಡು ಈ ಥರ ಪುನುಗು ಆಯಿಲ್ ಅಥವಾ ಯಾವುದೇ ಒಂದು ಪರ್ಫ್ಯೂಮ್ ಆಗ್ಬೋದು, ಅತ್ತರ್ ಇರ್ಬೋದು, ನಿಮ್ಮ ಹತ್ರ ಯಾವುದಿದೆಯೋ ಅದು ತುಂಬ ಸುವಾಸನೆ ಇರಬೇಕು. ಎಸ್ಪೆಷಲಿ ಮಲ್ಲಿಗೆ ಸುವಾಸನೆ ಇರೋ ಪರ್ಫ್ಯೂಮ್ ಇದ್ದರೆ ಇನ್ನೂ ಒಳ್ಳೆಯದು. ಈ ಥರ 4 ಕಾರ್ನರ್ಸ್ಗೆ ಈ ಒಂದು ಪುನುಗು ಆಯಿಲ್ನ ಅಪ್ಲೈ ಮಾಡಿ. ಪುನುಗು ಆಯಿಲ್ ಇಲ್ಲ ಅಂದ್ರೂ ಯಾವುದೇ ಪರ್ಫ್ಯೂಮ್ ಬೇಕಿದ್ರೂ ತಗೋಬೋದು. ಪೂಜೆಗೆ ಅಂತ ಒಂದು ಸ್ಪೇರ್ ಆಗಿ ಚಿಕ್ಕದು ತೆಗೆದಿಟ್ಕೊಂಡಿರಿ, ಅದರ ಹತ್ರ ಮಾತ್ರ ನೀವು ಯೂಸ್ ಮಾಡಿ. ಜನರಲ್ ಆಗಿ ನೀವು ಅಪ್ಲೈ ಮಾಡ್ಕೊಳ್ಳೋದನ್ನ ಯೂಸ್ ಮಾಡ್ಲಕ್ಕೆ ಹೋಗಬೇಡಿ. ಈ ಪುನುಗು ಆಯಿಲ್ ಅನ್ನೋದು ಒಂದು ಬೇಕಾದ್ರೆ ಪರ್ಚೇಸ್ ಮಾಡಿ ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಕೋಬಹುದು. ಇಂಥ ಒಂದು ರೆಮಿಡೀಸ್ ಮಾಡುವಾಗ ಅದನ್ನು ಯೂಸ್ ಮಾಡ್ಬೋದು. ಪೂಜೆ ಮಾಡುವಾಗ ಸಹ ನೀವು ದೇವ್ರಿಗೆ, ಕಳಶಕ್ಕೆ ಎಲ್ಲದಕ್ಕೂ ಅದನ್ನು ಅಪ್ಲೈ ಮಾಡ್ಕೋಬಹುದು. ಒಳ್ಳೆ ರಿಸಲ್ಟ್ ಇರುತ್ತೆ. ಧನ ಅನ್ನೋದು ನಿಮ್ಮ ಹತ್ರ ಸ್ಥಿರತ್ವ ಹೊಂದಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಅಪ್ಲೈ ಮಾಡಿದ್ದೀವಲ್ಲ, 786 ನೋಟ್ ತಗೊಂಡಿದ್ದೀವಿ. ಮೇಡಮ್ 500 ರೂಪಾಯಿ ತಗೋಬೇಕಂದ್ರೆ ನಿಮ್ಮ ಹತ್ರ 10 ರೂಪಾಯಿ ಇದ್ರೂ ತಗೊಳ್ಳಿ, 5 ರೂಪಾಯಿ ಇದ್ರೂ ತಗೊಳ್ಳಿ, 20 ಎಷ್ಟು ಬೇಕಿದ್ರು ಯಾವ ನೋಟ್ ಬೇಕಾದರೂ ತಗೋಬಹುದು 786 ಇದ್ರೆ ಮಾತ್ರ. ಇವತ್ತಿನ ದಿವಸ 786 ಇಲ್ಲ ಅಂದ್ರೂ ಪರವಾಗಿಲ್ಲ, ಯಾವುದೇ ಒಂದು ಹಣ ನೋಟು ನಿಮ್ಮ ಹತ್ರ ಇದ್ರೂ ಅದಕ್ಕೆ ಈ ಥರ ಪುನುಗು ಆಯಿಲ್ ಅಪ್ಲೈ ಮಾಡಿಬಿಟ್ಟು ಅಫಿರ್ಮೇಷನ್ ಮಾಡ್ಕೊಳ್ಳಿ.
786 ಇವತ್ತು ಶುಕ್ರವಾರ ಮಾಡಿದ್ರೆ ತುಂಬ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ಸೊ ಈಗ ಮಾಹಿತಿ ಏನು ಅಂದರೆ, 5:45 to 6:45ಗೆ ಅಪ್ಲೈ ಮಾಡಿದ್ದೀರಾ. ಅಫರ್ಮೇಷನ್ ಏನು ಮಾಡಬೇಕು ಅಂದರೆ, ಫಸ್ಟ್ ಆಫ್ ಆಲ್ ನಾವು ಹಣದ ವಿಷಯದಲ್ಲಿ ತುಂಬ ಕೆಟ್ಟ ನಿರ್ಧಾರಗಳು ತಗೊಂಡಿರ್ತೀವಿ. ಇದು ನಮ್ಮ ಹತ್ರ ಬರಲ್ಲ, ಸುಮಾರು ಜನ ಕೊರಗ್ತಾ ಇರ್ತಾರೆ, ನಾನು ನೋಡಿದ್ದೀನಿ, ನಾವು ಫೇಸ್ ಮಾಡಿರ್ತೀವಿ ಒಂದಾನೊಂದು ಟೈಮಲ್ಲಿ ಇವೆಲ್ಲ ನಾವು ಫೇಸ್ ಮಾಡಿರ್ತೀವಿ. ಎಸ್ಪೆಷಲಿ ನಾ ಹೇಳ್ತಾ ಇದ್ರೆ ನಿಮ್ಗೆ ಒಂದು ನೀವೇನೇನು ಬಿಹೇವ್ ಮಾಡಿರ್ತೀರ ಅದೆಲ್ಲ ನಿಮಗೆ ನೆನಪು ಬರ್ತಾ ಇರುತ್ತೆ. ಈ ಹಣ ನಮ್ಮ ಹತ್ರ ಬರಲ್ಲ, ಒಳ್ಳೆಯವ್ರಿಗೆ ಬರುತ್ತೆ, ದುಡ್ಡಿರೋರಿಗೆ ಬರುತ್ತೆ, ನಮಗೆ ಬೇಕಾಗಿರೋ ಟೈಮಲ್ಲಿ ಸಿಗಲ್ಲ, ಯಾಕೆ ಈ ಥರ ನಮ್ಮ ಹತ್ರ ಹಣ ನಿಲ್ಲೋದೇ ಇಲ್ಲ ಅಂತ ಡಿಮೋಟಿವೇಟ್ ಆಗೋಗಿರ್ತಾರೆ. ಎಷ್ಟೋ ಸಲ ಹಣನ ಬೈಕೊಂಡಿರ್ತಾರೆ, ಅವ್ರನ್ನ ಅವರೇ ಬೈಕೊಂಡಿರ್ತಾರೆ, ಸಿಚುವೇಶನ್ನ ಬೈಕೊಂಡಿರ್ತಾರೆ. ಇಂಥವರೆಲ್ಲ ಫಸ್ಟ್ ಆಫ್ ಆಲ್ ಹಣದ ವಿಷಯದಲ್ಲಿ ತಪ್ಪು ಮಾಡ್ದಂಗೆ ಅಲ್ವಾ? ನಾವು ದುಡ್ಡನ್ನ ಬೈಕೊಂಡಿರ್ತೀವಿ, ಇದು ನನ್ನ ಹತ್ರ ನಿಲ್ಲಲ್ಲ, ಯಾಕೋ ಚಂಚಲತೆ ಇದು, ತಾಯಿ ಅಮ್ಮ ನಮ್ಮ ಹತ್ರ ಇರಲ್ಲ, ಈ ಥರ ಎಲ್ಲ ಬೈಕೊಂಡಿರ್ತೀವಿ. ಒಂದೊಂದು ಟೈಮಲ್ಲಿ ನಾವು ಬೈಕೊಂಡಿರ್ತೀವಿ, ಗೊತ್ತಿದ್ದು ಗೊತ್ತಿಲ್ದಿರ ಅದು ಈ ಥರ ಬ್ಯಾಡ್ ಸಿಚುವೇಶನಲ್ಲಿ ನಾವು ಹೇಳ್ಕೊಂಡಿರ್ತೀವಿ. ಸೊ ಆ ಒಂದು ಸಿಚುವೇಶನ್ಗೆ ಮುಕ್ತಿ ಹೇಳಬೇಕಂದ್ರೆ first of all sorry money, sorry money ಅಂತ ಈ ಒಂದು ವರ್ಡ್ ಹೇಳಬೇಕು. 4 ವರ್ಡ್ಸ್ ಇದುವರೆಗೆ ನಾನು ಹೇಳಿದ್ದೀನಿ ಸುಮಾರು ವಿಡಿಯೋನಲ್ಲಿ. ವಿವರಣೆಯಾಗಿ ಯಾಕೆ ಹೇಳಬೇಕು ಅನ್ನೋದನ್ನು ಇವತ್ತು ಹೇಳ್ತಾ ಇದ್ದೀನಿ. ಈ ಒಂದು 4 ವಿಧಾನವನ್ನು ಫಾಲೋ ಮಾಡಬೇಕು. ಈ 786 ನೋಟ್ನ ಅಪ್ಲೈ ಮಾಡಿಕೊಂಡು ಸಾರಿ ಮನಿ ಹೇಳಬೇಕು. ಯಾಕೆ ಹೇಳಿ, ನಾವು ದುಡ್ಡಿನ ವಿಷಯದಲ್ಲಿ ತಪ್ಪು ಮಾಡಿದ್ದೀವಿ, ಅದು ತಿಳಿದಿದ್ದು ತಿಳಿದಿದ್ದೀರಾ, ಅದನ್ನು ಬೈಕೊಂಡಿದ್ದೀವಿ, ಅದ್ರ ಬಗ್ಗೆ ಕೆಟ್ಟ ಭಾವನೆಯನ್ನು ತುಂಬಿಸ್ಕೊಂಡಿದ್ದೀವಿ. ಸೊ ಹಾಗಾಗಿ ಸಾರಿ ಹೇಳಬೇಕು. ಫಸ್ಟ್ ಆಫ್ ಆಲ್ ನೀವು ಯಾವುದೇ ಒಂದು ವಿಷಯ, ಒಂದು ವ್ಯಕ್ತಿ ವಿಷಯದಲ್ಲಿ ತಪ್ಪು ಮಾಡಿದ್ದೀವಿ ಅಂದರೆ ಫಸ್ಟ್ ಆಫ್ ಆಲ್ ಸಾರಿ ಹೇಳಬೇಕು. ಅದರಿಂದ ಏನು ನಷ್ಟ ಇಲ್ಲ, ನಿಮಗೆ ಪಾಸಿಟಿವೇ ಆಗುತ್ತೆ ಹೊರತು ನೆಗೆಟಿವ್ ಆಗೋದಿಲ್ಲ. ಹೇಳಿದ್ರೆ ಅವರು ಖುಷಿ ಪಡ್ತಾರೆ. ಹಾಗೆ ಹಣ ಸಮೇತ ಅದ್ರ ವಿಷಯದಲ್ಲಿ ನಾವು ತಪ್ಪು ಮಾಡಿದ್ದೀವಿ, ಅದಕ್ಕೆ ಫಸ್ಟ್ ಆಫ್ ಆಲ್ ಸಾರಿ ಹೇಳಬೇಕು. ಯಾವುದೇ ನೋಟ್ಗಾದ್ರೂ ಪರವಾಗಿಲ್ಲ. ಇವತ್ತಿನ ದಿವಸ ಶುಕ್ರವಾರ 786 ಇದ್ರೆ ನೀವು ಲಕ್ಕಿ ಅಂತ ಹೇಳಬಹುದು. ಅದು ನಿಮ್ಮ ಹತ್ರ ಇದೆ ಅಂದ್ರೆ ನೀವು ಲಕ್ಕಿ ಅಂತ ಹೇಳಬೇಕು. ಸೊ ಹಣ ಹರಿದು ಬರುತ್ತೆ ಅಂತ ಹೇಳಬೇಕು. ಇವತ್ತಿನ ದಿವಸ ಆ ನೋಟ್ನ ಇಟ್ಕೊಂಡು ಸಾರಿ ಮನಿ ಅಂತ ಹೇಳಿ. ಆಮೇಲೆ ಈ ಹೇಳಿದ್ವಲ್ಲ, ಕೃತಜ್ಞತೆಯಿಂದ ಇರಬೇಕು. ಅದ್ರ ಹತ್ರ ಮಾಡಿರೋ ಗೊತ್ತಿದ್ದು ಗೊತ್ತಿಲ್ದಿರ ನಾವು ನಡ್ಕೊಂಡಿರೋ ರೀತಿಗೆ ಪ್ಲೀಸ್ ಫರ್ಗಿವ್ ಮೀ ಮನಿ ಅಂತ ಹೇಳ್ಕೋಬೇಕು. ಪ್ಲೀಸ್ ಫರ್ಗಿವ್ ಮೀ ಮನಿ ಅಂತ ಹೇಳ್ಕೋಬೇಕು. ಇದು ಎರಡನೇ ವರ್ಡ್ ಆಯಿತು. ಇನ್ನು ಇಷ್ಟು ಮಾತ್ರ ನಾವು ನೋಟು ನಮ್ಮ ಹತ್ರ ಹೊಂದಿದ್ದೀವಿ, ನಮ್ಮ ಹತ್ರ ಹಣ ಪಡೆದಿದ್ದೀವಿ ಅಂದರೆ ಅದಕ್ಕೆ ಕೃತಜ್ಞತೆ ಅನ್ನೋದು ವ್ಯಕ್ತಪಡಿಸ್ಬೇಕು. ಯಾರೇ ಆಗಲಿ ನಮಗೆ ಒಳ್ಳೇದು ಮಾಡಿದ್ರೆ thanks ಹೇಳಿ ಅಂತ ಹೇಳಿದ್ದೀನಿ ಇದು ಮೊದಲಿಗೆ. ಸೊ ನಮಗೆ ಹಣ ಸಮೇತ ಒಳ್ಳೆ ಕೆಲಸ ಮಾಡ್ತಾ ಇರುತ್ತೆ, ಯಾವಾಗಲೂ ನಮಗೆ ಸಪೋರ್ಟಿವ್ ಆಗಿರುತ್ತೆ, ಲೈಫ್ ಲಾಂಗ್ ನಮಗೆ ಪಾಸಿಟಿವ್ನೆಸ್ ಕೊಡೋದು ಹಣ ಒಂದೇ. ಹಣ ಇದ್ದರೆ ಎಲ್ಲ ಇರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಲ್ಲ. ಸೊ ಹಾಗಾಗಿ ಹಣನೇ ಎಲ್ಲದಕ್ಕೂ ಮೂಲ ಆಗಿರೋದ್ರಿಂದ ಅದಕ್ಕೆ ದೊಡ್ಡ thanks ಹೇಳಿ ನೀವು ಫಸ್ಟ್ ಆಫ್ ಆಲ್. ಇದು ಮೂರನೇ ವಿಷಯ, ಮೂರನೇ ಟಿಪ್. ದೊಡ್ಡ thanks ಹೇಳಬೇಕು. ತುಂಬ thanks ನಿನಗೆ, ನನಗಿಷ್ಟು ಮಾತ್ರ ಹಣವನ್ನು ನನ್ನ ಯಾವುದೇ ಒಂದು ಸಿಚುವೇಶನ್ಗೆ ನೀನು ನನ್ನ ಹತ್ರ ಯಾವಾಗಲೂ ಹರಿದು ಬರ್ತಾ ಇರೋದಕ್ಕೆ, ನನ್ನ ಸುಮಾರು ಅವಮಾನಗಳಿಂದ ಬಚಾವ್ ಮಾಡ್ತಾ ಇರೋದಕ್ಕೆ, ನನ್ನ ಒಳ್ಳೆ ಕೆಲಸಗಳಿಗೆ ನೀನು ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ಯಾವುದೇ ಒಂದು ಪೂಜೆ ಆಗ್ಬೋದು, ಒಂದು ನನ್ನ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ನೀನು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿನಗೆ thank you so much ಅಂತ ಹೇಳಬೇಕು. Thank you money, thank you money, thank you money ಅಂತ 3 ಸಲ ಹೇಳಬೇಕು. ಸಾರಿ ಮನಿ, ಸಾರಿ ಮನಿ ಅಂತ 3 ಸಲ ಹೇಳಬೇಕು. First one. Second one, please forgive me money, please forgive me money, please forgive me money ಅಂತ 3 ಸಲ ಹೇಳಬೇಕು. ಸೊ thanks ವಿಷಯಕ್ಕೆ ಬರೋಷ್ಟಕ್ಕೆ thank you money, thank you money, thank you money ಅಂತ 3 ಸಲ ಹೇಳಬೇಕು. ಸೊ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ಅಂದರೆ ಇನ್ನೊಂದು ವಿಶ್ ಇದೆ. ಸೊ ಅದು ಏನಪ್ಪ ಅಂದರೆ, ನಾವು ಇಷ್ಟೆಲ್ಲ ನಮ್ಮ ಒಂದು ಇಷ್ಟಾರ್ಥಗಳನ್ನು, ನಮ್ಮ ಒಂದು ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಇದನ್ನು ಬಳಸ್ಕೊತಿದ್ದೀವಿ, thanks ಅಂತ ಹೇಳಿದ್ವಿ. ಬಟ್ ಅದು ನಮ್ಮ ಹತ್ರ ನಿಲ್ಬೇಕಂದ್ರೆ ಏನು ಮಾಡಬೇಕು? ಅದನ್ನು ಇಷ್ಟಪಡಬೇಕಲ್ವಾ? ಸೊ ಅದಕ್ಕೆ welcome ಮಾಡಬೇಕಲ್ಲ. ಯಾವ ರೀತಿ ಬರುತ್ತೆ welcome ಮಾಡೋದು ಅಂದರೆ, ಲವ್ you ಮನಿ ಅಂತ ಹೇಳಿ ಅದನ್ನು ನೀವು ಪ್ರೀತಿಸಿ. ಸೊ ಲವ್ you ಮನಿ ಅಂತ ಮತ್ತೆ ಮತ್ತೆ 3 ಸಲ ಹೇಳ್ಕೋಬೇಕು. Love you money, love you money, love you money ಅಂತ ಹೇಳ್ಕೊಳ್ಳಿ. ನಿಮ್ಮ ಹತ್ರ ಯಾವಾಗಲೂ ನಿಮ್ಮ ಒಂದು ಸಿಚುವೇಶನ್ಗೆ ಹಣ ಹರಿದು ಬರುತ್ತೆ ಅಂತ ಹೇಳಕ್ಕೆ ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ. ಇದು ಪಕ್ಕ ನಡೆಯುತ್ತೆ 100%. ನೀವು ಪ್ರಿಪೇರ್ ಮಾಡ್ಕೊಂಡು ಇವತ್ತು ಮಾಡಿ ನೋಡಿ. Love you money, love you money, love you money ಅಂತ ಹೇಳಿ, ತಪ್ಪೇನಿಲ್ಲ. ನೀವು ಇಷ್ಟಪಟ್ರೇ ಅದು ನಿಮ್ಮ ಹತ್ರ ಬರುತ್ತೆ, ನಿಮ್ಮ ಹತ್ರ ನಿಲ್ಲುತ್ತೆ. ಸೊ ಹಾಗಾಗಿ ನಾನು ಹೇಳೋ ಪ್ರತಿಯೊಂದು ಟಿಪ್ಪು ಅಷ್ಟೇ, ನಂಬಿ ಮಾಡಿ. ನಂಬಿಕೆ ಇಲ್ಲ ಅಂದರೆ ಮಾಡ್ಲಿಕ್ಕೆ ಹೋಗಬೇಡಿ. ಹಣ ಯಾವಾಗಲೂ ಈ ಥರ ಫೋಲ್ಡ್ ಮಾಡಿ ಇಡಕ್ಕಂತೂ ಹೋಗಬೇಡಿ. ಸೀದಾ ಇದೇ ಥರ ಇಡಬೇಕು. ಅದು ಪರ್ಸಲ್ ಆಗ್ಬೋದು, ಬೀರ್ವಾನಲ್ಲಿ ಆಗ್ಬೋದು, ಸೀದಾ ಇದೇ ಥರ ಇರಬೇಕು ನೋಟುಗಳನ್ನೋದು. ಸೊ ಓಕೆ, ಹಣ ಯಾವ ರೀತಿ ಇಡಬೇಕು ಅನ್ನೋದು ಇನ್ನೊಂದು ದಿವಸ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇದೇನೆ. ಸೊ ಒಳ್ಳೆ ಟಿಪ್ ನಿಮಗೆ ಕೊಟ್ಟಿದ್ದೀನಿ ಅನ್ಕೊತೀನಿ, ಒಳ್ಳೆ ಮಾಹಿತಿ ನಿಮ್ಮ ತಲುಪಿದೆ ಇವತ್ತು, ಒಳ್ಳೆ ದಿವಸ. ಸೊ ಅಫರ್ಮೇಷನ್ ಮಾಡಿ, ಪ್ರೇಯರ್ ಮಾಡ್ಕೊಳ್ಳಿ. ಶುಕ್ರವಾರ ಮರೀದಿರ 5:45 to 6:45ಗೆ ಈ ಒಳ್ಳೆಯ ಟಿಪ್ನ ಫಾಲೋ ಮಾಡಿ. 4 ಜನಕ್ಕೆ ನಮ್ಮ ಚಾನಲ್ನ ಫಾರ್ವರ್ಡ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಎಸ್ಪೆಷಲಿ ಇವತ್ತಿನ ವಿಡಿಯೋ ಫಾರ್ವರ್ಡ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಒಳ್ಳೆ ರಿಸಲ್ಟ್ ಕೊಡುತ್ತೆ. ಫಾರ್ವರ್ಡ್ ಮಾಡಿದವ್ರಿಗೂ ಸಹ, ನೋಡಿದವ್ರಿಗೂ ಸಹ, ಅಫರ್ಮೇಷನ್ ಮಾಡಿದವ್ರಿಗೂ ಸಹ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇವತ್ತಿನ ದಿವಸ. ವಿಶೇಷ ಹುಣ್ಣಿಮೆ, Karthika hunnime, ಶುಕ್ರವಾರ 786, most powerful angel number. So miss ಮಾಡದೆ ಫಾರ್ವರ್ಡ್ ಮಾಡಿ. ನೀವು ಇದನ್ನು ಅಪ್ಲೈ ಮಾಡಿ, ಈ ಟಿಪ್ನ ಫಾಲೋ ಮಾಡಬೇಕು. ನೀವು ಅದನ್ನು ಪ್ರೂವ್ ಆನ್ ಮಾಡ್ಕೊಂಡ್ರೇ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಗೊತ್ತಾಗುತ್ತೆ. ಆವಾಗ ತಾನೇ ನನಗೆ ಕಾಮೆಂಟ್ ಮಾಡಿ. ಓಕೆ, ಮಾಡೋ ವಿಧಾನ ತಿಳಿಸ್ಕೊಟ್ಟಿದ್ದೀನಿ, ಅಫರ್ಮೇಷನ್ ಮಾಡೋದು ಹೇಳಿದ್ದೀನಿ, ಯಾವ ಥರ ಮಾಡೋದು ಅಂತ ಹೇಳಿದ್ದೀನಿ. ನೀವು ಮಾಡೋದೇ ತಡ, ನೀವು ಈ ಒಂದು ಟಿಪ್ನ ಫಾಲೋ ಮಾಡಿಬಿಟ್ಟು ರಿಸಲ್ಟ್ ಹೇಗಿದೆ ಅನ್ನೋದು ನನಗೆ ಕಾಮೆಂಟ್ ಮಾಡಿ. ಲೇಟ್ ಆಗಿದ್ರೂ ಪರವಾಗಿಲ್ಲ, ಇವತ್ತೇ ಕಾಮೆಂಟ್ ಮಾಡಬೇಕಂತೇನಿಲ್ಲ. ರಿಸಲ್ಟ್ ಬರುತ್ತಲ್ಲ ನಿಮಗೆ, ಆವಾಗ ನನಗೆ ಕಾಮೆಂಟ್ ಮಾಡಿ. Thank you, thank you for watching.